ನಮಸ್ಕಾರ, ವಿಜಯಶಕ್ತಿ ನ್ಯೂಸ್ಗೆ ಸ್ವಾಗತ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ ಎರಡು ಬಾರ್ ಎರಡರಲ್ಲಿ ಅಕ್ರಮವಾಗಿ ಕನಕದಾಸರ ಮೂರ್ತಿ ನಿರ್ಮಾಣ ಮಾಡಿರುತ್ತಾರೆ. ಈ ಘಟನೆ ತಿಳಿದು ರಾಯಬಾಗ್ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಸ್ಥಳೀಯ ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ಸ್ಥಳೀಯ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ತೆರವುಗೊಳಿಸಲು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಟೈಮನ್ನು ಕೊಟ್ಟಿರುತ್ತಾರೆ. ತೆರವುಗೊಳಿಸದಿದ್ದರೆ ಅಕ್ರಮವಾಗಿ ಮೂರ್ತಿ ನಿರ್ಮಾಣ ಮಾಡಿದ ವ್ಯಕ್ತಿಗಳ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಅಂತ ಕಾದು ನೋಡಬೇಕು. ವರದಿಗಾರರು ಸುಕುಮಾರ್ ಕಾಂಬ್ಳೆ, ರಾಯಬಾಗ್ ತಾಲೂಕು, ವಿಜಯಶಕ್ತಿ ನ್ಯೂಸ್.
ಆ ಅವಂದು ನಿನಗೆ ಹೇಳಿ ನೀ ತೆಗಿತಿ, ನಿನ್ನ ಮನಿ ದಟ್ಟ ನಿನ್ಗೆ ಹೇಳ್ಬೇಕಿಲ್ಲ,
ಆಯ್ತು, ಹೆಸರು ಬರ್ಕೊ.
ನಿಂದ ಅಷ್ಟೇ ನಿನಗೆ ಹೇಳಕತೈತಿ.
ಆಯ್ತು ಆಯ್ತು ಆಯ್ತು, ಮಾಡ್ಕೊಳ್ಳಿ. ಯಾವ ಹೆಸರು ಬರ್ಕೊ. ಆಯ್ತು, ನಿಮ್ಮ ಹೆಸರು ಹೇಳಿ.
ಸದರಿ ಜಾಗೆಯಲ್ಲಿ ಆ ಜಾಗೆಯ ಒಂದು ಭಾಗದಲ್ಲಿ ಆ, ಕನಕದಾಸ ಜಯಂತಿ ಮೂರ್ತಿಯನ್ನು ಮೊದಲು ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಆ, ಸುತ್ತಲೂ ಗಿಡಗಳನ್ನ ನೆಟ್ಟು ಅದನ್ನ ಅತಿಕ್ರಮಣ ಮಾಡ್ತಕ್ಕಂಥದ್ದು ಕಂಡು ಬಂದ ಮೇಲೆ ಈ ಕುರಿತು ಸಾರ್ವಜನಿಕರು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ ಮೇಲೆ, ಆಮೇಲೆ ಅದು ಅಲ್ಲದೆ ಇವತ್ತು ಆ, ಅದು ಹಳೆಯ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ.